ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಒಂದು ಕಾಪರ್ ವಾಟರ್ kettle ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ನೋಡಿದ್ರೆ ನಿಮಗೆ ಒಂಥರ ಅಟ್ರ್ಯಾಕ್ಟಿವ್ ಆಗಿ ಕಾಣ್ತಿದೆ. ಈ ಒಂದು ಪ್ರಾಡಕ್ಟ್ನ ನಾನು ರಿವ್ಯೂ ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ. ಸೊ ಬೆಸ್ಟಾ ವರ್ಸ್ಟಾ ನೋಡೇ ಬಿಡೋಣ. ಸೊ ಏನಪ್ಪ ಅಂತ ಅಂದರೆ ಇದು ಆ್ಯಕ್ಚುಲಾಗಿ ಫ್ಲಿಪ್ಕಾರ್ಟಲ್ಲೂ ಅವೈಲಬಲ್ ಇದೆ, ಅಮೆಝಾನಲ್ಲೂ ಅವೈಲಬಲ್ ಇದೆ, ಪ್ರತಿಯೊಂದು ಸೈಟಲ್ಲೂ ಕೂಡ ಅವೈಲಬಲ್ ಇದೆ. ಹಾಗೆ ಇದರಲ್ಲಿ ಪ್ರೈಸ್ ಬಂದು ತುಂಬ ವೇರಿ ಆಗುತ್ತೆ. ಸಾವಿರದ ಇನ್ನೂರು ರೂಪಾಯಿಂದನೂ ಕೂಡ ಶುರು ಆಗುತ್ತೆ. ನಾವಿಲ್ಲಿ ಬೈ ಮಾಡಿರೋ ಅಂಥದ್ದು ಸಾವಿರದ ನಾನ್ನೂರ ತೊಂಬತ್ತ ತೊಂಬತ್ತು ರೂಪಾಯಿದು ನಾನಿಲ್ಲಿ ಬೈ ಮಾಡಿರೋದು, ಅಂದರೆ ಒಂದೂವರೆ ಸಾವಿರಕ್ಕೆ ಒಂದು ರೂಪಾಯಿ ಕಮ್ಮಿ ಅಂತ. ಸೊ ಇಲ್ಲಿ ನಾನು ಬೈ ಮಾಡಿರೋ ಪ್ರಕಾರ ಒಂದು Copper kettle ಒಂದು ಸಿಗುತ್ತೆ ವಿತ್ ಸ್ಟ್ಯಾಂಡು, ಅದ್ರ ಜೊತೆಗೆ ಎರಡು ಕಾಪರ್ ಕಪ್ ಸಿಗುತ್ತೆ, ಹಾಗೆ ಒಂದು ಪುಟಾಣಿ ಒಂದು ಕಾಲು ಲೀಟರ್ ಹಿಡಿಯುವಷ್ಟು ಒಂದು ಕಾಪರ್ ಬಾಟಲ್ ಸಿಗುತ್ತೆ. ಸೊ ಇದರ ಹೆಲ್ತ್ ಬೆನಿಫಿಟ್ ಬಂತು ಅಂತ ಅಂದರೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗೆ ಇದು ಮೇಂಟೆನೆನ್ಸ್ ತುಂಬ ಕಷ್ಟ ಅಂತಲೇ ಅನ್ಬೋದು. ಯಾಕಪ್ಪ ಕಷ್ಟ ಅಂತ ಅಂದರೆ ಒಂದು ಹನಿ ನೀರು ಮೇಲೆ ಬಿದ್ರೂ ಕೂಡ ಇದ್ರ ಶೈನಿಂಗ್ ಕಂಪ್ಲೀಟ್ ಹಾಳಾಗುತ್ತೆ. ಯಾಕಂದರೆ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಡಾಟ್ಸ್ ಬರುತ್ತೆ. ಸೊ ಓಕೆ, ಹೆಲ್ತ್ ವೈಸ್ ಅಂತೂ ಗುಡ್ ಅಂತಲೇ ಹೇಳ್ಬೋದು. ಮೇಂಟೆನೆನ್ಸ್ ತುಂಬ ಕಷ್ಟ ಆಗುತ್ತೆ. ಹಾಗೆ ಪ್ರಾಡಕ್ಟ್ ವೈಸ್ ಬಂದು ತುಂಬ ತಿನ್ನಿರುತ್ತೆ. ನೀವು ಆನ್ಲೈನ್ಗಿನ್ನ ಆಫ್ಲೈನಲ್ಲಿ ತೊಗೊಳ್ಳೋದು ಬೆಸ್ಟು. ಸೊ ಈ ಒಂದು ವಿಡಿಯೋನ ನಾನು ಯಾಕೆ ಮಾಡಿದೆ ಅಂತ ಅಂದರೆ ಒಂದು ಹೆಲ್ತ್ ಹೆಲ್ದಿ ಆದಂತಹ ಒಂದು ಪ್ರಾಡಕ್ಟ್, ಹಾಗೆ ಮನಿ ಸೇವಿಂಗ್ ಪ್ರಾಡಕ್ಟ್ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ತುಂಬ ವೇರಿಯಂಟ್ ಇದೆ ಪ್ರೈಸಲ್ಲಿ ಇದು. ಸೊ ಹಾಗಾಗಿ ಮನಿ ಸೇವಿಂಗ್ಸ್ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಓಕೆ ಓಕೆ ರೇಂಜಲ್ಲಿ ಇದೆ. ಸೊ ಇದರಲ್ಲಿ ನಮಗೆ ನನಗಂತೂ ಪರ್ಸ್ನಲಿ ಬೇಜಾರಾಗಿದ್ದೇನು ಗೊತ್ತಾ, ಎಲ್ಲ ಓಕೆ, ಎಲ್ಲ ಕಾಪರ್ ಕೊಟ್ಟರು, ಬಟ್ ಟ್ಯಾಪ್ ಏನು ಬಂದಿದೆಯಲ್ಲ ಆ ಟ್ಯಾಪ್ನ ಮಾತ್ರ ಪ್ಲಾಸ್ಟಿಕ್ಕಲ್ಲಿ ಕೊಟ್ಟಿದ್ದಾರೆ. ಸೊ ಅದು ಒಂದೇ ಭಾರಿ ಬೇಜಾರಾಗಿದ್ದು. ಹಾಗೆ ಸ್ಟ್ಯಾಂಡ್ ಕೂಡ ಅಷ್ಟೇ, ಅಂದರೆ ತುಂಬಿರುವಂತಹ kettle ಏನಿದೆ ಅದನ್ನು ಮೇ ಮೇಲೆ ಏನಾದ್ರು ಇಡ್ತು ಅಂತ ಅಂದರೆ ಅಲ್ಲಾಡತ್ತೆ, ಅಲ್ಲಾಡೋಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಇದೊಂದು ಸ್ವಲ್ಪ ಸ್ಟ್ಯಾಂಡ್ ಮಾತ್ರ ಬೇಜಾರಾಯಿತು. ಅದು ಬಿಟ್ಟರೆ ಇನ್ನು ಪ್ಲಾಸ್ಟಿಕ್ದು ಟ್ಯಾಪು ಅದು ಒಂದು ಬೇಜಾರಾಯಿತು. ಅದೆಲ್ಲ ಬಿಟ್ಟರೆ ಓಕೆ ಪ್ರಾಡಕ್ಟು, ಹೆಲ್ದಿ ಆದಂತಹ ಒಂದು ಪುಟ್ಟದಾದಂತಹ kettle ಅಂತಲೇ ಹೇಳ್ಬೋದು. ಬಟ್ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟ, ಮೇಂಟೈನ್ ಮಾಡ್ತೀನಿ ಅನ್ನೋವಂಥವ್ರು ಆರಾಮ್ಸೆ ತೊಗೋಬೋದು. ಹಾಗೆ ಹೆಲ್ದಿ ಕೂಡ. ಕಾಪರ್ ಹಿಂದಿನ ಕಾಲದಲ್ಲೆಲ್ಲ ಕಂಚಿನ ತಟ್ಟೆ ಹಾಗೆ ಕಂಚಿನ ಒಂದು ಪಾತ್ರೆಯಲ್ಲಿ ಅಡುಗೆ ಮಾಡ್ತಿದ್ದಂಥದ್ದು ಎಲ್ಲ ನಾವು ನೋಡಿದ್ದೀವಿ. ಸೊ ಅದನ್ನು ಕಂಪೇರ್ ಮಾಡಿಕೊಂಡ್ರೆ ಓಕೆ ಹೆಲ್ತ್ ವೈಸ್ ಅಂತಲೇ ಹೇಳ್ಬೋದು.
ನಾನು ಕೊಟ್ಟಂತಹ ಒಂದು ಪ್ರಾಡಕ್ಟ್ ರಿವ್ಯೂ ನಿಮಗೆ ಇಷ್ಟ ಆಗಿತ್ತು, ಎಷ್ಟೊಂದು ಜನ ಪ್ಲ್ಯಾನಲ್ಲಿ ಇರ್ತಾರೆ ತೊಗೋಬೇಕು ಅಂತ, ಅವ್ರಿಗೆಲ್ಲ ಒಂದು ಐಡಿಯಾ ಬರುತ್ತೆ ಅಂತ ನಾನು ಈ ಪ್ರಾಡಕ್ಟ್ನ ರಿವ್ಯೂ ಮಾಡಿ ಹೇಳಿದ್ದು. ಸೊ I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆ ಇನ್ನಷ್ಟು ಪ್ರಾಡಕ್ಟ್ಗಳನ್ನ ರಿವ್ಯೂ ಮಾಡೋದು ಇದೆ. ಮುಂದೆ ಬರುವಂತಹ ವಿಡಿಯೋದಲ್ಲಿ ನಾನು ನಿಮಗೆ ರಿವ್ಯೂ ಮಾಡಿ ಮಾಡಿ ಕೆಲವೊಂದೊಂದು ಪ್ರಾಡಕ್ಟ್ಗಳನ್ನ ತೋರಿಸ್ತೀನಿ. ಹಾಗೆ ಆನ್ಲೈನ್ ಶಾಪ್ ಕೂಡ ತುಂಬ ಮಾಡಿದ್ದೀನಿ. ಸೊ ಅದನ್ನ ಕೂಡ ಒನ್ ಬೈ ಒನ್ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ, ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.